ಹಾಯ್, ಹಲೋ, ನಮಸ್ತೆ, welcome to the channel. ನಾನು Chaithra Shetty. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಬೆಳಿಗ್ಗೆ ಬೆಳಿಗ್ಗೆನೆ ನಾವು ಹೊರಟು ಬಿಟ್ಟು ಸಲೂನ್ಗೆ ಹೋಗಿದ್ದೀನಿ. ಆ, ತುಂಬಾ ಟೈಮಿಂದ ಕಾಲೇಜ್ ಡೇಸಿಂದ ಒಂದು ಆಸೆ ಏನಂತ ಅಂದ್ರೆ ಇವತ್ತು ಹೇರ್ ಸ್ಟ್ರೈಟ್ ಮಾಡ್ಕೊಬೇಕು ಅಂತ ಹೇಳಿ. ನಂದು ಸ್ವಲ್ಪ ಗುಂಗುರು ಗುಂಗುರು ಹೇರ್ ಅಲ್ವಾ, ನಂಗೆ ತುಂಬಾನೇ ಇಷ್ಟ ಹೇರ್ ಸ್ಟ್ರೈಟ್ ಮಾಡ್ಬೇಕು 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 ಅಂತ ಹೇಳಿ. ಹಾಗಾಗಿ ನೋಡೋಣ ಇವತ್ತೊಂದು ಮಾಡ್ಬಿಡೋಣ ಅಂತ ಹೇಳಿ. ಮುಂಚೆ ಎಲ್ಲ ಹೇರ್ ತುಂಬಾನೇ ಚೆನ್ನಾಗಿತ್ತು, ಅವಾಗೆಲ್ಲ ಮಾಡ್ಕೊಂಡ್ರೆ ಹೆಂಗೋ ಆಗಿರೋದು. ಬಟ್ ಇವಾಗೆಲ್ಲ ಹೇರ್ ಫಾಲ್ ಆದ್ಮೇಲೆ ನನಗೆ ಹೇರ್ ಸ್ಮೂತ್ ಮಾಡ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀನಿ. ಸ್ಮೂತ್ನಿಂಗ್ ಮಾಡಿದೀನಿ, ಹೇರ್ ಸ್ಟ್ರೈಟ್ ಮಾಡಿಲ್ಲ ನಾನು. ಹೇಗಾಗುತ್ತೆ ಅನ್ನೋ ನನಗೆ ಗೊತ್ತಿಲ್ಲ ನನ್ಗೆ ಅಲ್ವಾ. ಹಾಗಾಗಿ ಮತ್ತೆ ಸ್ಟ್ರೈಟ್ ಮಾಡ್ಬಿಟ್ಟು ಅದು ಸಿಕ್ಕಾಪಟ್ಟೆ ಇನ್ನು ಜಾಸ್ತಿ ಪ್ರೊಸೀಜರ್ ಎಲ್ಲ ಇರುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಮಾಡೋದಕ್ಕೆ ಹೋಗ್ಲಿಲ್ಲ. ಸೊ ನೋಡೋಣ, ಒಂದ್ ಎರಡು ಸಲ ಇದೆಲ್ಲ ಹಚ್ಬಿಟ್ಟು ಮಾಡ್ತಾರೆ, ತುಂಬಾ ಚೆನ್ನಾಗಿ ಮಾಡ್ತಾರೆ ಬಾಲಿಯಲ್ಲಿ ಹೇಳ್ಬೇಕು ಅಂತಂದ್ರೆ. ಇಲ್ಲಿ ಸಲೂನ್ಗಳೆಲ್ಲ ತುಂಬಾ ಇರುತ್ತೆ, ಮತ್ತೆ ಅದು ತುಂಬಾ ಸ್ಟ್ಯಾಂಡರ್ಡ್ ಆಗಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ನೋಡೋಣ, ಹೆಂಗೂ ಊರ್ಗ್ ಬರ್ತಾ ಇದೀವಲ್ವಾ, ಒಂದ್ಸಲ ಮಾಡ್ಸ್ಕೊಂಡಂಗೂ ಆಗತ್ತೆ ಅಂತ ಹೇಳಿ ಬಂದೆ. ಬಟ್ ನನಗ್ ಸ್ವಲ್ಪ ಐಬ್ರೋಸ್ ಬಂದಿತ್ತು. ಇಲ್ಲೆಲ್ಲ ಹೇಗಂತಂದ್ರೆ ಅವರಿಗೆ ಆಕ್ಚುಲಿ ತೀರಾ ಕಡಿಮೆ ಐಬ್ರೋಸೇ ಇಡೋದ್ ಇರೋದಿಲ್ಲ ಅಂತ ಹೇಳ್ಬೋದು. ಹ್ಮ್, ಆ ತರ ನಮ್ಗೆಲ್ಲ ಆಕ್ಚುಲಿ ಐಬ್ರೋಸ್ ಎಲ್ಲ ಚೆನ್ನಾಗಿರುತ್ತೆ ಅಲ್ವಾ. ಸ್ವಲ್ಪ ಮ್, ಅದನ್ನೆಲ್ಲ ಶೇಪ್ ಕೊಟ್ಕೊಳ್ಳೋಣ ಅಂತ ಹೋದೆ, ಬಟ್ ಅಲ್ಲಿ ಅದು ಇರ್ಲಿಲ್ಲ ಇತ್ತು ಅಂತೆ. ಮಸಾಜ್ ಇತ್ತು, ಮತ್ತೆ ಇದು ಅದೇನದು ಫೇಶಿಯಲ್ ಎಲ್ಲ ಇತ್ತು. ಬಟ್ ನಾನು ಫೇಶಿಯಲ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗ್ಲಿಲ್ಲ. ಬಟ್ ನೋಡ್ಬೋದು, ಇದು ಒಂದ್ಸಲ ಮಾಡಿ ಈ ತರ ಮಾಡಿ ಚೆನ್ನಾಗಿ ಬಂದಿದೆ ನನಗೆ. ಬಟ್ ಇನ್ನೊಂದ್ಸಲ ಹಚ್ಬಿಟ್ಟು ಫೈನಲ್ ಆಗಿ ಈ ತರ ಆಗಿದೆ ನೋಡ್ಬೋದು.
ಒಂಥರ ಚೆನ್ನಾಗಾಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ನನ್ನ ಹೇರ್ ಹೇರ್ ಸ್ಟೈಲ್ ಸ್ವಲ್ಪ ಚೇಂಜ್ ಇದೆ, ಇವಾಗ ಮಿಡ್ಲಲ್ಲಿ ತೊಗೊಂಡಿದ್ದೀನಿ. ಸೊ ಸೆಟ್ ಆಗೋ ತನಕ ಸ್ವಲ್ಪ ಡೌಟ್ ಇದೆ ನನಗೆ ಹೇಳಬೇಕು ಅಂತ ಅಂದರೆ. ಹಾಗೆ ತಿರ್ಕೊಂಡು ಬರೋಣ ಅಂತ ಹೇಳಿ ಹೊರಟಿದ್ದೀವಿ ಇವಾಗ. ಮಕ್ಕಳೆಲ್ಲ ಹೊರಟಿದ್ದಾರೆ. ಸೊ ಚೆನ್ನಾಗಿ ಅನ್ನಿಸ್ತು ನನಗೆ ನಿಜವಾಗ್ಲೂ ಹೇಳಬೇಕು ಅಂತ ಅಂದರೆ. ತುಂಬ ಟೈಮೇ ತಗೊಂತು ಹೇಳಬೇಕು ಅಂತಂದರೆ, ತುಂಬ ಅಂದರೆ ತುಂಬಾನೇ ಟೈಮ್ ತಗೊಂತು ಗೈಸ್. ಸೊ ಎಸ್, ಶ್ರೀಧರ್ ಅವರದ್ದು ಪೇಷನ್ಸ್ಗೆ ಮೆಚ್ಚಲೇಬೇಕು, ಯಾಕಂತಂದ್ರೆ ತುಂಬ ಟೈಮ್ ಕಾದ್ರು ಅವರು.
ಬಟ್ ಓಕೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ಕೊಂತೀನಿ, ನನಗ್ ಚೆನ್ನಾಗಿ ಅನಿಸ್ತಾ ಇದೆ. ತುಂಬಾ ಟೈಮ್ ತಗೊಂತು ಗೈಸ್ ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ. ಅಷ್ಟು ಟೈಮ್ ತಗೊಳತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಇತ್ತು ನಾನು ಕೂಡ, ಅಂದ್ರೆ ಫಸ್ಟ್ ಟೈಮ್ ಮಾಡಿದ್ದಲ್ವಾ. ಹಾಗಾಗಿ ಶ್ರೀಧರ್ ತುಂಬಾ ಹೊತ್ತು ವೆಯ್ಟ್ ಮಾಡಿದ್ದಾರೆ ಪಾಪ, ಸುಮ್ನೆ ಹೇಳಿ ಒಂಥರ ಚಂದ ತೋರ್ತಾ ಇತ್ತು, ಶೈನಿ ಶೈನಿ ತರ ಅನ್ಸುತ್ತೆ ಕಣಿ ಹೋಯ್. ಇವಾಗ ಇವಾಗ ನಿದ್ದೆ ಮಾಡ್ತಾ ಇದ್ರು ಗೈಸ್ ಇಲ್ಲಿ ತನಕ. ಇವಾಗಷ್ಟೇ ಎತ್ ಏಳ್ಸ್ಕೊಂಡ್ ಕರ್ಕೊಂಡ್ ಬಂದಿದ್ದು, ಬನ್ನಿ ಬನ್ನಿ ಹೋಗೋಣ ಅಂತ ಹೇಳಿ. ಸಿಕ್ಕಾಪಟ್ಟೆ ಬಿಸಿಲು, ಎಷ್ಟು ಮಟ್ಟಿಗೆ ಬಿಸಿಲಿದೆ ಅಂತ ಅಂದ್ರೆ ಆ ತರ ಬಿಸಿಲಿದೆ ಗೈಸ್ ಇಲ್ಲಿ ನಿಜವಾಗ್ಲು. ಸೊ ಒಂದ್ ಎರಡು ಸ್ಟೆಪ್ ಮಾಡಿರ್ತಾರೆ, ಒಂದ್ ಎರಡು ಸ್ಟೆಪ್ ಅಲ್ಲಿ ಮಾಡ್ತಾರೆ. ಪರ್ಮನೆಂಟ್ ಮಾಡ್ಕೋಬೇಕಂತಂದ್ರೆ ಪರ್ಮನೆಂಟ್ ಇರುತ್ತೆ ಅಂತ ಹೇಳಿದ್ರು. ಬಟ್ ನಮ್ದು ಇದು ಕೂಡ ಅಷ್ಟೇ, ಒಂದು ಸಿಕ್ಸ್ ಮಂತ್ ತನಕ ಏನು ಪ್ರಾಬ್ಲಮ್ ಆಗೋದಿಲ್ಲ ಅಂತಾನೆ ಹೇಳಿದ್ದವ್ರು. ಆಕ್ಚುಲಿ ಸಿಕ್ಸ್ ಮಂತ್ ತನಕ ಏನು ಆಗಲ್ಲ ಅಂತಂದ್ರೆ ಸ್ವಲ್ಪ ಅದಾದ್ಮೇಲೆ ಟಚ್ ಅಪ್ ತರ ಕೊಟ್ಕೊಳ್ಳಿ ಅಂತ ಹೇಳಿ. ಬಟ್ ನನ್ ಪ್ರಕಾರ ಏನಂತ ಅಂದ್ರೆ ನಾನು ಪರ್ಮನೆಂಟ್ ಮಾಡ್ಕೊಂಡಿಲ್ಲ ಅಲ್ವಾ, ಸ್ಮೂತ್ನಿಂಗ್ ಮಾಡಿದ್ದಲ್ಲ, ಹಾಗಾಗಿ ಅಷ್ಟು ಚೆನ್ನಾಗಿ ಬರೋದು ಅಂದ್ರೆ ಮೇಂಟೈನ್ ಮಾಡಿದ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಅನ್ಕೊಂತೀನಿ. ನಂಗೆ ಅಷ್ಟೊಂದು ಗೊತ್ತಿಲ್ಲ, ಬಟ್ ಪರವಾಗಿಲ್ಲ ಅನ್ಕೊಂತೀನಿ. ಯಾಕಂದ್ರೆ ನಂದು ಸಿಕ್ಕಾಪಟ್ಟೆ ಹೇರ್ ಏನು ಇರ್ಲಿಲ್ಲ ಇತ್ತು, ಆಲ್ಮೋಸ್ಟ್ ಎಲ್ಲ
ಫಾಲ್ ಹೇರ್ ಫಾಲ್ ಆಗಿ ಇದಾಗಿತ್ತಲ್ವಾ, ಇವಾಗ ಸ್ವಲ್ಪ ಬೆಟರ್ ಅನ್ಸುತ್ತೆ ನೋಡಿದಾಗ. ಇನ್ನು ನೋಡ್ಬೇಕು ಇನ್ನು ಮತ್ತು ಇದು ಎಲ್ಲ ಹೇರ್ ಫಾಲ್ ಎಲ್ಲ ಆಗೋದ್ಮೇಲೆ ಏನೋ ಗೊತ್ತಿಲ್ಲ. ಬಟ್ ಇವತ್ತು ಮಾಡಿದಷ್ಟೆಲ್ಲ ತ್ರೀ ಒಂದು ತ್ರೀ ಡೇಸ್ ತನಕ ನೀರು ಅದಿದೆಲ್ಲ ತಾಗಿಸ್ಬಾರ್ದು ಅಂತ ಹೇಳಿದ್ದಾರೆ. ಬಟ್ ಅದ್ರ ಮೇಲೆ ಮೇಂಟೈನ್ ಆಗತ್ತೆ ಅಂತಿದ್ದಾರೆ, ನೋಡೋಣ, ಗೊತ್ತಾಗತ್ತೆ ಅಲ್ವಾ. ಸೊ ನಮ್ಮ ಹಸ್ಬೆಂಡ್ ಇಂಡಿಯಾದ ಇಂಡಿಯಾಕ್ಕೆ ಹೋಗೋದ್ರೊಳಗೆ ಇದು ಫೈನಲ್ ನಮ್ದು ಇಲ್ಲಿ ಸುತ್ತಾಟ ಅಂತಾನೆ ಹೇಳ್ಬೋದು ಗೈಸ್. ಬೇಜಾರಾಗುತ್ತೆ ಒಂದೊಂದ್ಸಲ ಎನ್ಸ್ದಾಗ, ಯಾಕಂತಂದ್ರೆ ಯಾವಾಗ್ಲೂ ವಾರದಲ್ಲಿ ಒಂದ್ಸಲನಾದ್ರೂ ಹೊರಗಡೆ ಹೋಗೋದು ಅದು ಇದು ಒಂಥರ ಚೆನ್ನಾಗ್ ಅನ್ಸ್ತಿತ್ತು. ಸೊ ಇವತ್ತು ಇದು ಲಾಸ್ಟ್, ಇವಾಗ ಅಂದ್ರೆ ನೆಕ್ಸ್ಟ್ ಹೊರಡ್ಬೇಕು. ಹಾಗಾಗಿ ಒಂದು ಫೈನಲ್ ಪ್ಯಾಕ್ ಮಾಡ್ಬಿಡೋಣ ಅಂತ ಹೇಳಿ ಏನೆಲ್ಲ ತಗೊಬೇಕು ಅದು ಇದು ಅಂತ ಹಾಗಲ್ಲ, ಒಂದ್ಸಲ ಹೋಗಿ ಮಾಲ್ ಒಂದ್ ರೌಂಡ್ ಹೊಡ್ಕೊಂಡ್ ಬರೋದು, ಏನ್ ಬೇಕು ಅದನ್ನೆಲ್ಲ ತಗೊಂಡ್ಬಿಡೋಣ ಅಂತ ಹೇಳಿ ಹೊರಟಿದೀವಿ. ನೋಡೋಣ. ಬೆಳಿಗ್ಗೆ ಎಲ್ಲ ಸಲೂನ್ಗೆ ಹೋಗಿ ಅದೇ ಆಯ್ತು ಗೈಸ್, ಫುಲ್ ಟೈಮ್ ಅಲ್ಲೇನೆ ಹೋಯ್ತು. ಏನೆಲ್ಲ ಪ್ಲಾನ್ ಇತ್ತು ಬೆಳಿಗ್ಗೆಯಿಂದ, ಎಲ್ಲೋ ಆ, ಸ್ವಲ್ಪ ಹೊರಗಡೆ ಹೋಗ್ಬೇಕು ಹಾಗೆ ಹೀಗೆ ಅಂತ ಹೇಳಿ. ಸಲೂನ್ಗೆ ಹೋದ್ಮೇಲೆ ಕೇಳ್ಬೇಕು, ಅಲ್ಲಿ ಟೈಮ್ ಆಗದೆ ಗೊತ್ತಾಗೋದಿಲ್ಲ.
ಮಾಲ್ ಅಂದ ಮೇಲೆ ಇರುತ್ತೆ.
ಹೌದು.
ಪಾರ್ಕೀರ್ ಸೆಂಟರ್ ಬಾಲಿ.
ಸೊ ಹಾಗೆ ಮತ್ತೆ ಮಾಲ್ ಕೂಡ ಬಂದ್ವಿ. ಏನಾಯ್ತು ಅಂತಂದ್ರೆ ತಕ್ಷವಿಗೆ ಟ್ರಾಲಿ ತರ್ಲಿಲ್ಲ ಗೈಸ್. ಬೇರೆ ಕಡೆ ಅಂತಂದ್ರೆ ಆಟ ಆಡ್ಕೊಂಡು ಅವಳಷ್ಟು ಅವಳು ಇರ್ತಾಳೆ, ಅಲ್ಲಿ ಸ್ವಲ್ಪ ಬೇಜಾರಾಗುತ್ತೆ ಅಲ್ವಾ. ಹಾಗಾಗಿ ಪಪ್ಪನ ಹತ್ರ ಎತ್ಕೋ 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 ಅಂತ ತಲೆ ತಿಂತಾ ಇದ್ಲು. ಪಾಪ ಎಷ್ಟ್ ಟೈಮ್ ತನಕ ಎತ್ಕೋಬಹುದು ಅಲ್ವಾ. <laughs> ಸ್ವಲ್ಪ ಈಗ ಅವಳು ವೆಯ್ಟ್ ಆಗಿದ್ದಾಳೆ. ಹಾಗಾಗಿ ನಾನು ಅಷ್ಟೇ ಹೋದೆ ಏನೆಲ್ಲ ತಗೊಬೇಕು ಅಂತ ಹೇಳಿ. ಶ್ರೀಧರ್ಗೆ ಏನಂತ ಅಂದ್ರೆ ನಾನೇನಾದ್ರೂ ಈ ಲಿಪ್ಸ್ಟಿಕ್ ಅದಿದೆಲ್ಲ ತಗೊಳಕ್ ಹೋದಾಗ ಟೆಸ್ಟ್ ಮಾಡ್ತೀನಲ್ವಾ, ಯಾವ್ದೇನ್ ತಗೋಬಹುದು ಅಂತ ಹೇಳಿ ನೋಡ್ಕೊಂತೀನಲ್ವಾ, ಅಲ್ಲಿ ತುಂಬಾ ಟೈಮ್ ತಗೊಳುತ್ತೆ ಅಂತ ಹೇಳಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಬೇಗ ಹೋಗೋಣ ಬೇಗ ಹೋಗೋಣ ಬೇಗ ಹೋಗೋಣ. ಅದಕ್ಕೆ ನಾನು ಏನು ಚೆಕ್ ಮಾಡಲ್ಲ, ಹೋಗೋದು ಒಂದು ರೆಡ್ ಇದೆಯಾ ಇಲ್ಲ ಪಿಂಕ್ ಇದೆಯಾ ಅಂತ ನೋಡೋದು, ತಗೊಂಬರೋದು, ಹೀಗೆ ಮಾಡ್ತಾ ಇರ್ತೀನಿ. ನಿಮ್ಗೂ ಕೂಡ ಹೀಗೆ ಆಗುತ್ತಾ ಅಂತ ಕಮೆಂಟ್ ಮಾಡಿ ಆಯ್ತಾ. ನನ್ನ ಮಕ್ಕಳು ನೋಡ್ಬೋದು ಗೈಸ್, ಅಲ್ಲೇನೆ ನೋಡಿ ಯಾವ ತರ ಅಲ್ಲಿ ಅಲ್ಲಿ ಆಟ ಆಡ್ತಿದ್ದಾರೆ ನೋಡಿ. ಸಿಕ್ಕಾಪಟ್ಟೆ ಕೊಳೆ ಆಗಲ್ವಾ ಬಟ್ಟೆ, ಬಟ್ ಕೊಳೆ ಏನೋ ಆಗ್ಲಿಲ್ಲ ಇತ್ತು. ನಾನ್ ಸುಮ್ನೆ ಇದ್ದೆ, ಆಟ ಆಡಿ ಪರವಾಗಿಲ್ಲ ಚೆನ್ನಾಗಿ ಆಟ ಆಡಿದ್ರೆ ಸಾಕು ಮಕ್ಳು ಅಂತ ಹೇಳಿ. ಯಾಕಂತಂದ್ರೆ ನನಗೆ ಸ್ವಲ್ಪ ಪರ್ಚೇಸ್ ಮಾಡೋದಕ್ಕೆ ಬಿಟ್ರೆ ಸಾಕು ಅನ್ನಿಸ್ತು. ಸೊ ಹಾಗೆ ಶ್ರೀಧರ್ ಎಲ್ಲ ಪರ್ಚೇಸ್ ಮಾಡ್ಬಿಟ್ಟು ಅಲ್ಲಿ ಪೇ ಮಾಡಿದ್ರು. ನಾನೇನಂತಂದ್ರೆ ಮಕ್ಕಳನ್ನ ಬಿಟ್ಟೆ, ಮತ್ತೆ ಸಿ ಸಿ ಕ್ಯಾಮರಾ ಅದು ಇದೆಲ್ಲ ಇರುತ್ತಲ್ವಾ, ಹಾಗಾಗಿ ನಂಗೆ ಅಷ್ಟೊಂದು ಭಯ ಆಗ್ಲಿಲ್ಲ. ಇಲ್ಲ ಅಂತಂದ್ರೆ ಮಕ್ಕಳ ಕೈ ಬಿಡೋದಕ್ಕೆ ನಂಗೆ ಹೆದರಿಕೆ ಆಗುತ್ತೆ ಗೈಸ್. ನಿಜ ಹೇಳ್ಬೇಕು ಅಂತಂದ್ರೆ ನಂಗೆ ಶ್ರೀಧರ್ ಬೈತಾರೆ, ಎಲ್ಲ ಬಿಡು ಬಿಟ್ಬಿಡು ಮಕ್ಕಳನ್ನ, ಅಷ್ಟೊಂದು ಹೆದರ್ಕೊಳ್ಬೇಡ ಹೆದರ್ಕೊಳ್ಬೇಡ ಅಂತ ಹೇಳಿ. ಬಟ್ ಆ ನ್ಯೂಸ್ ಈ ನ್ಯೂಸ್ ಎಲ್ಲ ಕೇಳೋದ್ರಲ್ಲಿ ಮಕ್ಕಳ ಒಂದ್ಸಲ ನಾವು ತಾಯಿ ಆದ್ಮೇಲೆ ನಿಜವಾಗ್ಲೂ ಅದ್ರದ್ದು ಅನುಭವನೇ ಚೇಂಜ್ ಇರುತ್ತೆ ಅಲ್ವಾ ಗೈಸ್. ಹೇಳ್ಬೇಕು ಅಂತಂದ್ರೆ ಎಷ್ಟೇನೆ ಹಸ್ಬೆಂಡ್ ಹೇಳಿದ್ರು ಕೂಡ ನಮ್ ಮನ್ಸ್ ಕೇಳೋದಿಲ್ಲ, ಅದೊಂದ್ ಮೇನ್ ಆಗೋದು. ಹಾಗೇನೆ ಎಲ್ಲ ನಾವು ಪರ್ಚೇಸ್ ಅದಿದ್ದೆಲ್ಲ ಮಾಡ್ಕೊಂಡ್ ಬಂದ್ವಿ. ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಹೇಳ್ತೀನಿ ಏನೆಲ್ಲ ತಂದೆ ಅಂತ ಹೇಳಿ. ತುಂಬಾ ಸ್ವಲ್ಪ ಪರ್ಚೇಸ್ ಜಾಸ್ತಿ ಇತ್ತು, ಬ್ರ್ಯಾಂಡ್ ಅಲ್ಲೆಲ್ಲ ತುಂಬಾ ಚೆನ್ನಾಗಿ ಆಫರ್ ಅಲ್ಲಿ ಇಟ್ಟಿದ್ರು, ನಂಗಂತೂ ತುಂಬಾನೇ ಖುಷಿ ಆಯ್ತು ಅಂತಾನೆ ಹೇಳ್ಬೋದು ಗೈಸ್. ಹಾಗೇನೆ ಮತ್ತೆ ಸಾಯಂಕಾಲ ಬೇರೆ ಆಗಿತ್ತು, ಸಿಕ್ಕಾಪಟ್ಟೆ ಸುಸ್ತು ಅಂದ್ರೆ ಸುಸ್ತು, ಸುತ್ತಿ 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 ಪಾಪುನೆಲ್ಲ ಎತ್ಕೊಂಡ್ ಸುತ್ತಿದ್ದಲ್ವಾ, ಸುಸ್ತಾಗೋಯ್ತು. ಹಾಗೇನೆ ಮತ್ತೆ ಮನೆಗ್ ಬಂದು ಇನ್ನು ಮಾಡ್ಕೊಂಡು ತಿನ್ನೋದಂದ್ರೆ ತುಂಬಾ ಹೊತ್ತಾಗತ್ತೆ ಅಂತ ಹೇಳಿ ಅಲ್ಲೇ ರೆಸ್ಟೋರೆಂಟ್ಗೆ, ಇಂಡಿಯನ್ ರೆಸ್ಟೋರೆಂಟ್ಗೆ ಹೋಗಿದ್ದು. ತುಂಬಾ ಚೆನ್ನಾಗಿರುತ್ತೆ ಈ ರೆಸ್ಟೋರೆಂಟ್, ಒಂಥರ ಚೆನ್ನಾಗಿದೆ, ಫುಡ್ ಎಲ್ಲ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ಮಕ್ಕಳೆಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು, ಮಕ್ಕಳ ಜೊತೆಗೆ ನಾವು ಕೂಡ ತುಂಬಾನೇ ಎಂಜಾಯ್ ಮಾಡಿದ್ವಿ.
ಊಟಕ್ಕೆ ನಾರ್ಮಲಿ ನಾವು ಎಲ್ಲೇ ಹೋದ್ರೂ ಕೂಡ ಒಂದು ಎಗ್ ಫ್ರೈಡ್ ರೈಸು, ಹಾಗೆ ಅದಕ್ಕೆ ಏನಾದ್ರೂ ಒಂದು ಗ್ರೇವಿ, ಈ ಸಲ ಚಿಲ್ಲಿ ಚಿಕನ್ ಸೆಮಿ ಗ್ರೇವಿ ತರ ಆರ್ಡರ್ ಮಾಡಿದ್ವಿ. ಮತ್ತೆ ನಮ್ದು ಕೊನೆಯಲ್ಲಿ ಒಂದು ಐಸ್ ಕ್ರೀಮ್ ಇದ್ದೇ ಇರುತ್ತೆ. ಅದು ಬಿಟ್ಟು ಒಂದು ಸೂಪು, ಮಕ್ಕಳಿಗೆ ಸೂಪ್ ಅಂತಂದ್ರೆ ತುಂಬಾ ಇಷ್ಟ ಆಗುತ್ತೆ, ಅದೊಂದು ಆರ್ಡರ್ ಮಾಡ್ಕೊಂಡು ಚೆನ್ನಾಗಿ ತಿಂದ್ವಿ ಅಂತಾನೆ ಹೇಳ್ಬೋದು. ಲಾಲಿಪಾಪ್ ನನ್ನ ಫೇವ್ರೇಟ್. ನಾನು ಊರಿಗೆ ಹೋದ್ರೂ ಅದೇನೆ, ನಂಗೆ ಲಾಲಿಪಾಪ್ ಅಂತಂದ್ರೆ ತುಂಬಾನೇ ಇಷ್ಟ ಆಗುತ್ತೆ. ಹಾಗೇನೆ ಒಂದ್ ಸ್ವಲ್ಪ ಜ್ಯೂಸ್ ಗೀಸ್ ಅದೆಲ್ಲ ಕುಡ್ಕೊಂಡ್ಬಿಟ್ಟು ಮನೆಗ್ ಹೊರಟ್ವಿ. ಮಕ್ಕಳು ನೋಡ್ಬೋದು, ಮಕ್ಳಿಗೆ ಏನ್ ಗೊತ್ತಾ, ಎಲ್ಲರ ಮನೆಯಲ್ಲೂ ಇದೇನೆ, ರೆಸ್ಟೋರೆಂಟ್ ಹೋಗಿ ಊಟ ಮಾಡೋದಂತಂದ್ರೆ ಮಕ್ಳಿಗೆ ಏನೋ ಒಂಥರ ಖುಷಿ ಅಲ್ವಾ ಗೈಸ್. ಅದು ಚಿಕ್ಕಂದಿಂದನೇ ಕಲ್ತ್ಕೊಂಡ್ ಬಂದಿರ್ತಾರೆ. ನಾನ್ ಚಿಕ್ಕೋಳಿರ್ಬೇಕಾದ್ರೂ ಅಷ್ಟೇ, ನನ್ ಪಪ್ಪ ಒಂದ್ಸಲ ಕರ್ಕೊಂಡ್ ಹೋಗ್ತಾ ಇದ್ರು ಮಸಾಲೆ ದೋಸೆ ಕೊಡ್ಸೋದು ಅದು ಇದು ಅಂತ ಹೇಳಿ. ತುಂಬಾ ಖುಷಿ ಆಗತ್ತೆ ನಮ್ಗೆ ನಿಜವಾಗ್ಲೂ ಹೇಳ್ಬೇಕು ಅಂತ ಹೇಳಿದ್ರೆ. ಐಸ್ ಕ್ರೀಮ್ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿ ಇತ್ತು. ಏನಪ್ಪಾ ಅಂತಂದ್ರೆ ಬಾಳೆಹಣ್ಣು ಇರುತ್ತೆ ನೋಡಿ, ಅದಕ್ಕೆ ಸುತ್ಬಿಟ್ಟು ಏನೋ ಒಂದ್ ಸ್ವಲ್ಪ ಡೀಪ್ ಫ್ರೈ ತರ ಮಾಡಿ ಅದ್ರ ಜೊತೆಗೆ ಐಸ್ ಕ್ರೀಮ್ ಹಾಕೊಡ್ತಾರೆ. ಅದು ಕೂಡ ಸಖತ್ತಾಗಿತ್ತು, ನನಗೆ ತುಂಬಾನೇ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ಸೊ ಯಾ ಹೀಗಿತ್ತು ನಮ್ಮ ಇವತ್ತಿನ ದಿನ. ಅಪ್ಪ ಮಕ್ಕಳು ನೋಡ್ಬೋದು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಶ್ರೀಧರ್ ಇದ್ರೆ ನನ್ಗೆ ಇದೊಂದು ಪ್ಲಸ್ ಪಾಯಿಂಟ್ ಏನ್ ಗೊತ್ತಾ, ಇಬ್ರು ಕೂಡ ಅವ್ರ ಮೇಲೆ ಬಿಟ್ಟು ಬಿಡ್ತೀನಿ ಏನೇ ಆಗ್ಲಿ. ನಾ ಸಲೂನ್ಗೆ ಹೋದಾಗಲೂ ಅಷ್ಟೇನೆ ಅವರೇ ನೋಡ್ಕೊತಾ ಇದ್ರು ಪಾಪ. ತುಂಬಾ ಖುಷಿ ಆಗುತ್ತೆ, ಸಪೋರ್ಟ್ ಮಾಡ್ತಾರೆ, ಅದೊಂದು ನಂಗೆ ಮೇನ್ ಖುಷಿ ಆಗೋದು ಅಂತಾನೆ ಹೇಳ್ಬೋದು. ಇಲ್ಲಿ ಏನಾಗ್ತಿದೆ ಅಂತಂದ್ರೆ, ನಂಗೆ ಜ್ಯೂಸ್ ಕೊಡು ಜ್ಯೂಸ್ ಕೊಡು ಪಪ್ಪ ಅಂತ ಅವಳು ಹೇಳ್ತಾಳೆ ಚಿಕ್ಕವಳು. ಬಟ್ ಪಪ್ಪ ಹೇಳ್ತಾ ಇದ್ರು, ಇಲ್ಲ ನಾನ್ ಕೊಡೋದಿಲ್ಲ ನಿಂಗೆ ಜ್ಯೂಸು ಅಂತ. ಅವಳು ಅವಾಗ ಹೇಳೋದು, ಇಲ್ಲ ಪಪ್ಪ ನಂಗೆ ಒಂದ್ ಸ್ವಲ್ಪ ಜ್ಯೂಸ್ ಕೊಡಿ, ಆಮೇಲೆ ನಾನು ಪೂರಾ ಅನ್ನ ಅದೇದೆಲ್ಲ ಕಾಲ್ ಮಾ ಖಾಲಿ ಮಾಡ್ತೀನಿ ಅಂತ ಹೇಳಿ. ಸೊ ಹಾಗೆ ಇರುತ್ತೆ ಅವರಿಬ್ರದ್ದು ಕಾನ್ವರ್ಸೇಷನ್. ಸೊ ಇವತ್ತಿನ ದಿನ ಫುಲ್ ಹೊರಗಡೆ ಅದು ಇದು ತಿರ್ಗೋದೇ ಆಗೋಗಿತ್ತು. ಒಂದಿನ ಆಯ್ತು ಅಂತಾನೆ ಹೇಳ್ಬೋದು. ಎಷ್ಟು ನಮಗೆ ತಿರ್ಗೋದಕ್ಕೆ ಹೋಗೋದಂತಂದ್ರೆ, ಹೊರಗಡೆ ಹೋಗೋದಂತಂದ್ರೆ ತುಂಬಾನೇ ಇಷ್ಟ ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ. ಶ್ರೀಧರ್ಗೂ ಹಾಗೆ ಕರ್ಕೊಂಡು ಹೋಗೋದಂತಂದ್ರೆ ತುಂಬಾನೇ ಇಷ್ಟ ಆಗುತ್ತೆ. ಅವತ್ ನಂಗೆ ಡೆಂಗ್ಯೂ ಟೈಮ್ ಅಲ್ಲಿ ಎಲ್ಲ ಬಂದಾಗ ಒಂದ್ ಮಂತ್ ತನಕ ಎಲ್ಲೂಗೂ ಹೋಗಕ್ಕಾಗಿಲ್ಲ, ಅದ್ರಲ್ಲೆಲ್ಲ ಒಂದ್ ಸ್ವಲ್ಪ ವೇಸ್ಟ್ ಆಯ್ತು ಅಂತಾನೆ ಹೇಳ್ಬೋದು. ಇಲ್ಲ ಅಂತಂದ್ರೆ ನಾವು ಖಂಡಿತ ಹೆಚ್ಚಿನ ಟೈಮಲ್ಲೆಲ್ಲ ವಾರಕ್ಕೆ ಒಂದ್ಸಲ ಆದ್ರೂ ಹೊರಗಡೆ ಹೋಗ್ಲೇಬೇಕು. ಕೆಲವೊಬ್ರಿಗೆ ಹೊರಗಡೆ ಹೋಗೋದಂದ್ರೆ ಆಗೋದಿಲ್ಲ, ಕೆಲವೊಬ್ರು ನನ್ನ ಫ್ರೆಂಡ್ಸ್ ಅಲ್ಲಿ ನಾನು ನೋಡುದು. ಬಟ್ ನನ್ಗಂತೂ ಹೊರಗಡೆ ಹೋಗಿಲ್ಲ ಅಂತಂದ್ರೆ ಬೇಜಾರು. ಹಾಗೆ ನಂಗೆ ಟೆಂಪಲ್ ಆದ್ರೂ ಅಷ್ಟೇ ಗೈಸ್, ಟೆಂಪಲ್ಗಾದ್ರೂ ಪರವಾಗಿಲ್ಲ, ಒಂದಿನದ ಮಟ್ಟಿಗಾದ್ರೂ ಹೋಗ್ಲೇಬೇಕು. ಓಕೆ ಗೈಸ್, ಇವತ್ತಿನ ವಿಡಿಯೋನ.